JOYALUKKAS ವಿಸ್ತರಣೆ ಹಿನ್ನೆಲೆ ಬೆಂಗಳೂರಿನ ಕಮ್ಮನಹಳ್ಳಿಯಲ್ಲಿ ಅತಿ ದೊಡ್ಡದಾದ ಎರಡನೇ ಆಭರಣ ಮಳಿಗೆ ಅಮೋಘ ಪ್ರಾರಂಭ. ಜಗತ್ತಿನ ಅಚ್ಚುಮೆಚ್ಚಿನ ಜ್ಯುವೆಲ್ಲರ್ ಜಾಯ್ ಅಲುಕ್ಕಾಸ್ ಬೆಂಗಳೂರಿನಲ್ಲಿ ತನ್ನ ಅಸ್ತಿತ್ವವನ್ನು ಮತ್ತೆ ವಿಸ್ತರಿಸಿದೆ. ಭಾರತ ದೇಶದ ಕರ್ನಾಟಕ ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ ಹೆಜ್ಜೆ ಗುರುತು ಮೂಡಿಸಿದೆ. ಅದರ ವಿಸ್ತರಣಾ ಯೋಜನೆಗಳ ಭಾಗವಾಗಿ ಕಮ್ಮನಹಳ್ಳಿಯಲ್ಲಿ ಎರಡನೇ ಬೃಹತ್ತಾದ ಆಭರಣ ಮಳಿಗೆಯ ಭವ್ಯ ಅನಾವರಣ ನಡೆಯಿತು. ಕಮ್ಮನಹಳ್ಳಿಯಲ್ಲಿ ಜೋಯ್ ಅಲುಕ್ಕಾಸ್ ಎರಡನೇ ಮಳಿಗೆ ಅದ್ದೂರಿ ಉದ್ಘಾಟನೆಯನ್ನು ಇನ್ನಷ್ಟು ಸಂಭ್ರಮದಿಂದ ಆಚರಿಸಲು ಚಿನ್ನ, ವಜ್ರ, ಅನರ್ಘ್ಯ ಹರಳು ಮತ್ತು ಬೆಳ್ಳಿ ಆಭರಣಗಳ ಮಜೂರಿಯ ಮೇಲೆ ಫ್ಲಾಟ್ 50%ರಷ್ಟು ವಿಶೇಷ ರಿಯಾಯಿತಿ ಉದ್ಘಾಟನಾ ಕೊಡುಗೆ ಪರಿಚಯಿಸಲಾಗಿದೆ. ಈ ಅದ್ಭುತ ಕೊಡುಗೆಯು 14ನೇ ಜುಲೈ 2024ರವರೆಗೆ ಮಾನ್ಯವಾಗಿರುತ್ತದೆ. ಗ್ರಾಹಕರು ತಮ್ಮ ನೆಚ್ಚಿನ ಆಭರಣಗಳನ್ನು ಸರಿಗಟ್ಟಲಾಗದ ಬೆಲೆಯಲ್ಲಿ ಖರೀದಿಸಲು ಇದು ಸೂಕ್ತ ಸಮಯ. ಜಾಗತಿಕವಾಗಿ ಲಕ್ಷಾಂತರ ಜನರ ಹೃದಯವನ್ನು ಸೆರೆ ಹಿಡಿಯುವ ಮೂಲಕ ವಿಶ್ವದ ಅಚ್ಚುಮೆಚ್ಚಿನ ಜ್ಯುವೆಲ್ಲರ್ ಜಾಯ್ ಅಲುಕ್ಕಾಸ್ ಬೆಂಗಳೂರಿನ ನಿವಾಸಿಗಳನ್ನು ಅತ್ಯಾಧುನಿಕತೆ ಮತ್ತು ನವೀನ ಶೈಲಿಯ ಹದಬೆರೆತ ಆಭರಣಗಳೊಂದಿಗೆ ತನ್ನ ಹೊಸ ಶೋರೂಮ್ನ ಭವ್ಯತೆಯನ್ನು ಅನುಭವಿಸಲು ಆಭರಣ ಪ್ರಿಯರನ್ನು ಆಹ್ವಾನಿಸುತ್ತಿದೆ. ಚಿನ್ನ, ವಜ್ರ, ಪ್ಲಾಟಿನಂ, ಅನರ್ಘ್ಯ ಹರಳು, ಮುತ್ತು ಮತ್ತು ಬೆಳ್ಳಿಯಿಂದ ರಚಿಸಲಾದ ಸಾಂಪ್ರದಾಯಿಕ, ಸಮಕಾಲೀನ ಮತ್ತು ಆಧುನಿಕ ವಿನ್ಯಾಸದ ಆಭರಣಗಳ ಸಂಗ್ರಹ ಆಕರ್ಷಣೀಯವಾಗಿದೆ. ಜೋಯ್ ಅಲುಕ್ಕಾಸ್ ಸಮೂಹದ ಸಿಎಂಡಿ ಜೋಯ್ ಅಲುಕ್ಕಾಸ್ ಮಾತನಾಡಿ, ನಮ್ಮ ಉತ್ಸಾಹಿ ಗ್ರಾಹಕರ ಬೆಂಬಲ ಮತ್ತು ನಂಬಿಕೆಗೆ ಧನ್ಯವಾದಗಳು. ಕಮ್ಮನಹಳ್ಳಿಯಲ್ಲಿ ನಮ್ಮ ಎರಡನೇ ಬೃಹತ್ ಶೋರೂಮ್ ಅನ್ನು ಅನಾವರಣಗೊಳಿಸಿ ನಾವು ರೋಮಾಂಚನಗೊಂಡಿದ್ದೇವೆ. ಹೊಸ ಉಡಾವಣೆಯು ಪರಿಪೂರ್ಣ ಕರಕುಶಲತೆಯೊಂದಿಗೆ ಅತ್ಯುತ್ತಮ ವಿನ್ಯಾಸವನ್ನು ತರುವ ನಮ್ಮ ಬದ್ಧತೆಯನ್ನು ಹೆಚ್ಚಿಸಿದೆ. ನಮ್ಮ ಪ್ರತಿಯೊಬ್ಬ ಗ್ರಾಹಕರಿಗೆ ಅವರ ಖರೀದಿ ಅನುಭವವನ್ನು ಉನ್ನತೀಕರಿಸಲು ಮತ್ತು ಪ್ರತಿಯೊಬ್ಬರೂ ನಮ್ಮ ಪ್ರೀಮಿಯಂ ಸಂಗ್ರಹಗಳನ್ನು ಅನ್ವೇಷಿಸಲು ಮತ್ತು ಉನ್ನತ ಗ್ರಾಹಕ ಸೇವೆಯನ್ನು ಅನುಭವಿಸುವಂತಾಗಲು ಅವರ ಪ್ರತಿ ವಿಶೇಷ ಕ್ಷಣವನ್ನು ನಾವು ಸ್ವಾಗತಿಸುತ್ತೇವೆ.
Thank you all for coming to the inauguration of our second showroom here in Kammanahalli. This is the largest jewelry showroom in Kammanahalli, and for us it's 18 showrooms all over Karnataka, and we have 98 showrooms all over India, plus another 160 worldwide. So please do come see the collection. As introductory offer, we are doing flat 50% off on the making charges of all jewelry items. So I hope all of you do pay a visit and see the vivid collection that we have here. Right behind me, we have our Pride collection. That's mostly compressed of diamonds, white diamonds. And we have the new Haldi collection as well. So please do visit us, and then hopefully all of you make a purchase. Thank you.
ನಮಸ್ಕಾರ ನಮ್ಮ ಬ್ಯಾಂಗ್ಳೂರು, ನಾನು ನಿಮ್ಮ ಪ್ರೀತಿಯ ನೇಹಾ ಸಕ್ಸೇನಾ. Today I'm standing in one of the largest and biggest showroom in Kammanahalli, that is JOYALUKKAS, one of the finest jewelry brand. And I know ladies, they love jewelry because jewelry is like ladies' best friend. So that's why you're seeing me here. So they have got wonderful collection, gold and diamonds, a great diamond collection, great gold, even the bridal. I would like to show you guys someone. Can I get one?
Yeah.
And they have, as he mentioned, that they already have 98 showroom within India and 160 plus globally. So they are able to expand this much because of the brand quality. They say if you have the quality, then only the demand will rise. So that is why. So they are running a very, very great offer. Why don't you guys drop in and explore the amazing collection what they have and make your wife, girlfriend, mother happy with a great collection. Thank you so much.